Hello friends, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ಹಿತ್ತಾಳೆ ಪಾತ್ರೆಗಳು ಹಾಗೆ ತಾಮ್ರದ ಪಾತ್ರೆಗಳು ಹೇಗೆ ಕ್ಲೀನ್ ಮಾಡಬೇಕು ಅನ್ನೋದನ್ನು ಇವತ್ತು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ತೊಳೆಯೋದಕ್ಕೋಸ್ಕರ ನಾನು ಮನೆಯಲ್ಲೇನೇ ಇರೋವಂಥ ಪದಾರ್ಥಗಳಿಂದ ಒಂದು ಪೇಸ್ಟನ್ನು ರೆಡಿ ಮಾಡಿಬಿಟ್ಟು ಅದ್ರ ಮುಖಾಂತರ ಈ ಪಾತ್ರೆಗಳೆಲ್ಲ ತೊಳೆಯೋದನ್ನು ತೋರಿಸ್ತಾ ಇದ್ದೀನಿ. ₹1 ಕೂಡ ಖರ್ಚಿಲ್ದಿರ ಮನೆಯಲ್ಲಿರುವಂಥ ವಸ್ತುವಿನಿಂದಲೇ ಈ ಲಿಕ್ವಿಡ್ನ ನಾನು ಮಾಡ್ತಾಯಿದ್ದೀನಿ. ನೋಡೋಣ ಬನ್ನಿ. ಯಾರೆಲ್ಲ ಮೊದಲಿಗೆ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಅವರೆಲ್ಲ ನನ್ನ ಚಾನಲ್ನ Subscribe ಮಾಡಿಕೊಂಡು ನೋಡಿ ಫ್ರೆಂಡ್ಸ್. ಈಗಾಗಲೇ ನಾನು ಮೊದಲಿಗೆ ನೋಡಿ ಇದಕ್ಕೆ ಒಂದು ಸೈಡ್ ಮಾತ್ರ ಸ್ವಲ್ಪ ಆ ಪೇಸ್ಟನ್ನು ಅಪ್ಲೈ ಮಾಡಿ ಬಿಟ್ಟಿದ್ದೀನಿ ನಿಮಗೆ ತೋರಿಸೋದಕ್ಕೋಸ್ಕರ ಅಂತ. ಇವಾಗ ಇದನ್ನು ಕ್ಲೀನ್ ಮಾಡಿಬಿಟ್ಟು ತೋರಿಸ್ತೀನಿ, ನೋಡೋಣ ಬನ್ನಿ. ನೋಡಿ, ಇವಾಗ ಇದಕ್ಕೆ ನೀರೆಲ್ಲ ಹಚ್ಚಿಬಿಟ್ಟು ಇವಾಗ ಇದನ್ನು ಒರೆಸ್ತಾ ಇದ್ದೀನಿ ನೋಡಿ. ನಾನು ಜಸ್ಟ್ ಒಂದು 5 ಮಿನಿಟ್ಸ್ ಆಯಿತು ಅಷ್ಟೇ ಇದಕ್ಕೆ ಈ ಲಿಕ್ವಿಡನ್ನು ಅಪ್ಲೈ ಮಾಡಿ ಇಟ್ಟಿದ್ದೀನಿ. ಈಗ ಅಷ್ಟು ಭಾಗ ಮಾತ್ರ ನಾನು ತೊಳಿತಾ ಇದ್ದೀನಿ ನೋಡಿ. ಏನು ಕಷ್ಟಪಡಬೇಕಾದಿಲ್ಲ. ಸ್ವಲ್ಪ ಅಪ್ಲೈ ಮಾಡಿಬಿಟ್ಟು ನಾವು ಮತ್ತೆ ನೀರಿನಲ್ಲಿ ಒದ್ದೆ ಮಾಡಿಬಿಟ್ಟು ಅದನ್ನು ಒಂದು ಪಾತ್ರೆ ತೊಳೆಯುವಂತಹ ಒಂದು ಬ್ರಷ್ಷಿಂದ ನಾವು ಕ್ಲೀನ್ ಮಾಡಿಬಿಟ್ವಿ ಅಂದರೆ ತುಂಬಾ ಸುಲಭವಾಗಿ ತುಂಬ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ ಫ್ರೆಂಡ್ಸ್. ನೋಡಿ ಎಷ್ಟು ನೀಟಾಗಿದೆ ಅಂತ. ಒಂದು ಕಡೆ ಕಿಲ್ಬು ಹಿಡಿದಿರೋದು, ನಾನು ಎಲ್ಲಿ ಆ ಪೇಸ್ಟನ್ನು ಅಪ್ಲೈ ಮಾಡಿದ್ನೋ ಆ ಜಾಗ ಮಾತ್ರ ತುಂಬ ಕ್ಲೀನಾಗಿ ನೀಟಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ವೈಟ್ಗೆ ಕಿಲ್ಬೆಲ್ಲ ಹಿಡ್ಕೊಂಡಿರೋ ಅಂಥದ್ದೆಲ್ಲ ಬಿಟ್ಕೊಂಡಿದೆ ನೋಡಿ. ವ್ಯತ್ಯಾಸ ಗೊತ್ತಾಗಲಿ ಅಂತಲೇ ನಾನು ಒಂದು ಸೈಡ್ ಮಾತ್ರ ಅದನ್ನು ಪೇಸ್ಟನ್ನು ಅಪ್ಲೈ ಮಾಡಿಬಿಟ್ಟು ಬಿಟ್ಟಿದ್ದೆ. ಈಗ ಎಲ್ಲ ಪಾತ್ರೆಗಳಿಗೂ ಕೂಡ ನಾವು ಇದೇ ಥರ ಈ ಪೇಸ್ಟನ್ನು ಅಪ್ಲೈ ಮಾಡಿಬಿಟ್ಟು ಫಸ್ಟು ಇಟ್ಬಿಡಬೇಕು ಒಂದು ಸ್ವಲ್ಪ ಹೊತ್ತವರೆಗೂ. ಇಟ್ಟಿದ್ದಾಗಿದ್ದ ನಂತರ ಅದನ್ನೆಲ್ಲ ನಾವು ಕ್ಲೀನ್ ಮಾಡ್ಕೊತ ಹೋಗಬೇಕು. ಇದಂತೂ ನೋಡಿ ಎಲ್ಲ ಕಡೆಗೂ ಕೂಡ ಚುಕ್ಕೆ ಚುಕ್ಕೆ ಥರ ಹೇಗೆ ಎಲ್ಲ ಕಿಲ್ಬು ಹಿಡ್ಕೊಂಡಿದೆ ಅಂತ. ಜಸ್ಟ್ ಏನೂ ನಾವು ಕಷ್ಟಪಡಬೇಕಾದಿಲ್ಲ, ಜಾಸ್ತಿ ಉಜ್ಜಬೇಕು ಅಂತೇನೂ ಇಲ್ಲ. ತುಂಬಾ ನೀಟಾಗಿ ತುಂಬಾ ಚೆನ್ನಾಗಿ ಆಗಿ ಕ್ಲೀನ್ ಆಗುತ್ತೆ ಇದು. ಈಗ ಎಷ್ಟೋ ಸಾರಿ ನಮಗೆ ಮನೆಗಳಲ್ಲಿ ನಾವು ಹಿತ್ತಾಳೆ ಪಾತ್ರೆ, ತಾಮ್ರದ ಪಾತ್ರೆಗಳು ತೊಳಿಬೇಕು ಅಂತಂದಾಗ ತಕ್ಷಣಕ್ಕೆ ನಮಗೆ ಪೀತಾಂಬರಿ ಇರೋಲ್ಲ, ಸಬೀನ ಇರೋದಿಲ್ಲ, ಕೆಲವು ಸಲ ಲಿಂಬೆಹಣ್ಣು ಕೂಡ ಮನೆಯಲ್ಲಿರೋದಿಲ್ಲ. ಅಂತಹ ಸಂದರ್ಭದಲ್ಲಿ ಈ ಥರ ಒಂದು ಪೇಸ್ಟನ್ನು ನಾವು ಮನೆಯಲ್ಲಿ ರೆಡಿ ಮಾಡಿ ಇಟ್ಕೊಂಡ್ವಿ ಅಂದರೆ ಒಂದು ತಿಂಗಳಾದರೂ ಸರಿ ನಾವು ಅದನ್ನು ಉಪಯೋಗಿಸ್ಕೋಬೋದು, ಏನೂ ಹಾಳಾಗೋದಿಲ್ಲ. ಇವಾಗ ನೋಡಿ ದೀಪನ ಕೂಡ ನಾನು ಅಪ್ಲೈ ಮಾಡಿ ಇಟ್ಟು ಆಮೇಲೆ ಉಜ್ಜಿ ತೋರಿಸ್ತೀನಿ. ಅದು ಕೂಡ ತುಂಬ ನೀಟಾಗಿ ತುಂಬ ಚೆನ್ನಾಗಿ ಕೂಡ ಆಗುತ್ತೆ.
ನೋಡಿ, ಇವಾಗ ಎಲ್ಲದಕ್ಕೂ ಕೂಡ ನಾನು ಅಪ್ಲೈ ಮಾಡಿ ಮಾಡಿ ಬಿಟ್ಬಿಡ್ತಾ ಇದ್ದೀನಿ. ಜಸ್ಟ್ ಇವಾಗ ನಿಮಗೆ ತೋರಿಸ್ತಾ ಇರೋಂಥ ವಿಡಿಯೋ ಒಂದು 10 ನಿಮಿಷದ್ದಾಗಿರ್ಬೋದು. 10 ನಿಮಿಷದಲ್ಲೇ ಕೂಡ ಅಷ್ಟು ಪಾತ್ರೆಗಳು ಕೂಡ ಎಷ್ಟು ನೀಟಾಗಿ ಚೆನ್ನಾಗಿ ತೊಳಿತಾ ಇದ್ದೀವಿ. ಇಲ್ಲಿ 2 ಸ್ಪೂನ್ ಅಷ್ಟೇ ತೊಗೊಂಡಿದ್ದೀನಿ ಇದು ನಾನು ಪೇಸ್ಟು. 2 ಸ್ಪೂನಲ್ಲಿ ಎಷ್ಟೊಂದು ಪಾತ್ರೆಗಳು ನಾವು ಕ್ಲೀನ್ ಮಾಡ್ಕೋಬೋದು. ದೊಡ್ಡದಾಗಿರ್ಬೋದು, ಸಣ್ಣದಾಗಿರ್ಬೋದು, ಎಲ್ಲ ಪಾತ್ರೆಗಳು ಕೂಡ ಜಸ್ಟ್ ಅಪ್ಲೈ ಮಾಡೋದು, ಇಟ್ಬಿಡೋದು. ಕೆಲವು ಸಲ ಹುಣಸೆಹಣ್ಣು, ಉಪ್ಪು ಅದನ್ನೆಲ್ಲ ತೊಗೊಂಡು ಕೂಡ ನಾವು ಹುಣಸೆಹಣ್ಣು ನೆನೆಯೋವರೆಗೂ ಬಿಡಬೇಕು, ಅದನ್ನು ತೊಗೊಂಡು ಉಜ್ಜಬೇಕು, ಪುನಃ ಮತ್ತೆ ಅದು ಮತ್ತೆ ಕಲೆ ಆಗಿಬಿಡುತ್ತೆ. ಆದರೆ ಇದರಲ್ಲಿ ಆ ಥರ ಕಲೆಗಳೇನೂ ಆಗೋದಿಲ್ಲ ಫ್ರೆಂಡ್ಸ್. ಹಾಗಾದರೆ ಇನ್ಯಾಕೆ ತಡ, ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತೀನಿ, ನೋಡೋಣ ಬನ್ನಿ. ಈಗ ನೋಡಿ, ನಾವು ಯಾವತ್ತೂ ಅಷ್ಟೇ ಲಿಂಬೆಹಣ್ಣನ್ನು ಹಿಂಡಿಬಿಟ್ಟು ಅದ್ರ ಸಿಪ್ಪೆನ ಬಿಸಾಕ್ಬಿಡ್ತೀವಿ. ಅದ್ರ ಬದಲಾಗಿ ಆ ಲಿಂಬೆಹಣ್ಣುಗಳೆಲ್ಲ ಒಂದು ಬಾಕ್ಸಲ್ಲಿ ಉಪ್ಪು ಹಾಕ್ಬಿಟ್ಟು ನಾವು ಹಾಗೆ ಇಟ್ವಿ ಅಂತಂದರೆ ಅವು ಒಂಚೂರು ಮೆತ್ತಗಾಗುತ್ತೆ. ಈ ಥರ ಒಣಗಿದ್ದು ಸ್ವಲ್ಪ ಮೆತ್ತಗಾಗಿದ ತಕ್ಷಣ ಅದನ್ನು ಅಂದರೆ ಸ್ವಲ್ಪ ಸ್ಟೋರ್ ಆಗಬೇಕಲ್ಲ ಜಾಸ್ತಿ ಲಿಂಬೆಹಣ್ಣು, ಆ ಥರ ಈ ಥರ ಸ್ಟೋರ್ ಆದಾಗ ಆ ಎಲ್ಲ ಲಿಂಬೆಹಣ್ಣುಗಳನ್ನು ಒಲೆ ಮೇಲೆ ಇಟ್ಬಿಟ್ಟು ನಾವು ಚೆನ್ನಾಗಿ ಅದನ್ನು ಕುದಿಸ್ಬೇಕು. ಅದು ಕುದಿಸಿದಾಗ ಅದು ಮೆತ್ತಗಾಗುತ್ತೆ. ಆ ಥರ ಮೆತ್ತಗಾಗೋವರೆಗೂ ಕೂಡ ಅದನ್ನು ನೀಟಾಗಿ ಚೆನ್ನಾಗಿ ಕುದಿಸ್ಬಿಟ್ಟು ನಂತರ ಅದನ್ನು ತೆಗೆದುಬಿಟ್ಟು ಆರೋದಕ್ಕೆ ಬಿಟ್ಬಿಡಬೇಕು. ಅದೆಲ್ಲ ಆರಿದಾಗಿದ್ದ ನಂತರ ನಾವು ಅದನ್ನು ಮಿಕ್ಸಿ ಜಾರ್ಗೆ ಹಾಕಿಬಿಟ್ಟು ಅದ್ರ ಜೊತೆಗೆ ಸ್ವಲ್ಪ ಅರಿಶಿನ ಕೂಡ ಮಿಕ್ಸ್ ಮಾಡಬೇಕು. ನಾನು ಅರಿಶಿನ ಯಾಕೆ ಮಿಕ್ಸ್ ಮಾಡ್ತಾಯಿದ್ದೀನಿ ಇಲ್ಲಿ ಅಂತಂದರೆ ಇದು ಒಳ್ಳೆ ಶೈನಿಂಗ್ ಬರುತ್ತೆ. ಯಾಕೆ ಅಂತಂದರೆ ತಾಮ್ರದ ಪಾತ್ರೆಗಳು, ಹಿತ್ತಾಳೆ ಪಾತ್ರೆಗಳು ಎಲ್ಲ ಕೂಡ ಯೆಲ್ಲೋ ಶೇಡಲ್ಲಿ ಈ ಥರ ನಾವು ಅರಿಶಿನ ಮಿಕ್ಸ್ ಮಾಡಿದ್ವಿ ಅಂದರೆ ತುಂಬ ಒಳ್ಳೆ ಶೈನಿಂಗ್ ಕೊಡುತ್ತೆ. ಆ ಕಾರಣದಿಂದ ನಾನು ಇಲ್ಲಿ ಅರಿಶಿನವನ್ನು ಸೇರಿಸ್ತಾ ಇದ್ದೀನಿ. ಹಾಗೆ 2 ಸ್ಪೂನು ಉಪ್ಪನ್ನು ಕೂಡ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಸೇರಿಸ್ಬಿಟ್ಟು ಇದನ್ನು ಮಿಕ್ಸಿ ಜಾರ್ಗೆ ಹಾಕಿ ಅದನ್ನು ನೀಟಾಗಿ ಚೆನ್ನಾಗಿ ನಾವು ನುಣ್ಣಗೆ ಪೇಸ್ಟಾಗಿ ಮಾಡ್ಕೋಬೇಕು. ನೋಡಿ, ಇವಾಗ ಇಷ್ಟು ನುಣ್ಣಗೆ ಪೇಸ್ಟ್ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ. ಎಲ್ಲಿನೂ ಕೂಡ ತರಿ ತರಿ ಇರಬಾರ್ದು, ನುಣ್ಣಗೆ ಆಗಿರಬೇಕು ನೋಡಿ ಈ ಥರ. ಈಗ ಇದನ್ನು ಒಂದು ಬೌಲ್ಗೆ ನಾವು ಇದನ್ನು ತೆಗೆದಿಟ್ಕೊಳ್ಳೋಣ. ಈ ಥರ ಬೌಲ್ಗೆ ತೆಗೆದಿಟ್ಕೊಂಡಿದ್ದಾಗಿದ್ದ ನಂತರ ಅದಕ್ಕೆ ನಾವು 1 ಸ್ಪೂನಷ್ಟು ಅಡುಗೆ ಸೋಡಾವನ್ನು ಸೇರಿಸ್ಕೋಬೇಕು. ಅಡುಗೆ ಸೋಡಾ ಸೇರಿಸಿದ್ದಾಗಿದ್ದ ನಂತರ 2 ಸ್ಪೂನ್ ಆಗಲಿ ಅಥವಾ 1 ಸ್ಪೂನ್ ಆಗಲಿ ನಾವು ವಾಷಿಂಗ್ ಪೌಡರ್ನ ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ನಿಮ್ಮ ಹತ್ರ ಯಾವ ಪೌಡ್ರ್ ಇರುತ್ತೋ ಆ ಪೌಡ್ರ್ ಮಿಕ್ಸ್ ಮಾಡಿಕೊಂಡ್ರೂ ನಡೆಯುತ್ತೆ.
ಇವಾಗ ಇದನ್ನೆಲ್ಲ ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ನಾವು ಒಂದು ಗಾಜಿನ ಬಾಟ್ಲ್ ಆಗಿರ್ಬೋದು ಅಥವಾ ಪ್ಲಾಸ್ಟಿಕ್ ಬಾಟಲ್ ಆಗಿರ್ಬೋದು, ಅದಕ್ಕೆ ಹಾಕಿಬಿಟ್ಟು ಅದನ್ನು ನೀಟಾಗಿ ಸ್ಟೋರೇಜ್ ಮಾಡಿ ಇಟ್ಕೋಬೇಕು ಫ್ರೆಂಡ್ಸ್. ಇದು ಎಷ್ಟು ದಿವಸ ಆದರೂ ಕೂಡ ಏನೂ ಆಗೋದಿಲ್ಲ, ಚೆನ್ನಾಗೇ ಇರುತ್ತೆ, ಹಾಳಾಗೋದಿಲ್ಲ. ನಾವು ಪಾತ್ರೆಗಳೆಲ್ಲ ಹಿತ್ತಾಳೆ ಪಾತ್ರೆ, ತಾಮ್ರದ ಪಾತ್ರೆಗಳೆಲ್ಲ ತೊಳಿಬೇಕು ಅಂದಾಗ ತಕ್ಷಣಕ್ಕೆ ಇದನ್ನು ನಾವು ಯೂಸ್ ಮಾಡ್ಬೋದು. ಆಮೇಲೆ ಮಿಕ್ಸಿ ಜಾರ್ ತೊಳೆದಿರೋ ನೀರನ್ನು ಕೂಡ ನಾವೇನು ವೇಸ್ಟ್ ಮಾಡೋ ಅಂಥ ಅವಶ್ಯಕತೆ ಇಲ್ಲ, ಅದನ್ನು ಕೂಡ ನಮಗೆ ಉಪಯೋಗಕ್ಕೆ ಬರುತ್ತೆ. ಅದರಲ್ಲಿ ಕೂಡ ನಾವು ನೀರನ್ನು ಹಾಕಿಬಿಟ್ಟು ಈ ಥರ ನೀಟಾಗಿ ಸೋದಿಸ್ಕೊಂಡು ಬಿಡಬೇಕು. ಈ ನೀರನ್ನೆಲ್ಲ ನೀಟಾಗಿ ಸೋದಿಸ್ಕೊಂಡ್ಬಿಟ್ಟು ಅದನ್ನು ಕೂಡ ನಾವು ಒಂದು ಸ್ಪ್ರೇ ಮಾಡುವಂಥ ಒಂದು ಬಾಟಲ್ಗೆ ತೆಗೆದಿಟ್ಕೊಂಡ್ರೆ ಅದು ಕೂಡ ನಮಗೆ ತುಂಬ ಯೂಸ್ ಆಗುತ್ತೆ. ಅದು ಕೊನೆಯಲ್ಲಿ ತೋರಿಸ್ತೀನಿ ನಿಮಗೆ. ಈಗ ನೋಡಿ, ಇದು ಕುಂಕುಮದ ಬಟ್ಲು. ಈ ಕುಂಕುಮದ ಬಟ್ಲಿಗೂ ಕೂಡ ಎಲ್ಲ ಅಪ್ಲೈ ಮಾಡಿಬಿಟ್ಟು ಬಿಡ್ತಾಯಿದ್ದೀನಿ. ಈ ಕುಂಕುಮದ ಬಟ್ಲು ಒಳಗಡೆಗೆ ಗ್ರೀನ್ ಕಲರಾಗಿ ತುಂಬಾ ಕಿಲುಬು ಹಿಡ್ಕೊಂಡಿದೆ. ಆ ಗ್ರೀನ್ ಕಲರಾಗಿ ಕಿಲುಬು ಹಿಡ್ಕೊಂಡಿರೋ ಅಂಥದ್ದಕ್ಕೂ ಕೂಡ ನೋಡಿ ಇವಾಗ ಒಳಗಡೆಗೂ ನಾನು ಅಪ್ಲೈ ಮಾಡ್ತಾಯಿದ್ದೀನಿ. ಆಮೇಲೆ ಅದು ಎಷ್ಟು ನೀಟಾಗುತ್ತೆ ಅಂತ ಹೇಳಿಬಿಟ್ಟು ನಿಮಗೆ ತೋರಿಸ್ತೀನಿ. ಕಿಲುಬು ಹಿಡ್ಕೊಂಡಿರೋದನ್ನು ಕೂಡ ಬಿಟ್ಕೊಂಡು ಬಿಡುತ್ತೆ, ಇದರಿಂದ ತುಂಬಾ ಚೆನ್ನಾಗಾಗುತ್ತೆ. ಈಗ ನೋಡಿ, ಇಲ್ಲಿ ಸಣ್ಣ ಸಣ್ಣ ಬಿಂದಿಗೆಗಳು ಅಂದರೆ ಸಣ್ಣ ಸಣ್ಣ ತಾಮ್ರದ ಪಾತ್ರೆಗಳುಂಟು. ಇದನ್ನು ಕೂಡ ಇವಾಗ ಎಲ್ಲ ಅಪ್ಲೈ ಮಾಡಿಬಿಟ್ಟು ಬಿಟ್ಬಿಡ್ತೀನಿ ಸ್ವಲ್ಪ ಹೊತ್ತು. ಎಲ್ಲ ಅಪ್ಲೈ ಮಾಡಿ ಬಿಟ್ಟಿದ್ದಾಗಿದ್ದ ನಂತರ ಇವಾಗ ಅದನ್ನು ಉಜ್ಜಿಬಿಟ್ಟು ತೋರಿಸ್ತೀನಿ ನೋಡಿ. ಈ ಥರ ನೋಡಿ, ಇದರಲ್ಲಂತೂ ಎಷ್ಟು ಕಲೆ ಹಿಡ್ಕೊಂಡಿದೆ ನೋಡಿ. ನಾನೇನು ಕಷ್ಟ ಬೀಳ್ತಾಯಿಲ್ಲ, ಜೋರಾಗಿ ಉಜ್ಜುತ್ತಾ ಇಲ್ಲ, ಏನೂ ಇಲ್ಲ. ಜಸ್ಟ್ ಅದಕ್ಕೆ ಅಪ್ಲೈ ಮಾಡ್ತಾಯಿದ್ದೀನಿ, ಬಿಟ್ಬಿಡ್ತಾಯಿದ್ದೀನಿ ನೋಡಿ. ಈ ಪ್ಲೇಟ್ಗೂ ಅಷ್ಟೇನೆ, ಜಸ್ಟ್ ಸ್ವಲ್ಪ ಅದಕ್ಕೆ ಬ್ರಷ್ಗೆ ಹಚ್ಕೊಂಡು ನಾನು ಅದನ್ನು ಈ ಥರ ಉಜ್ಜಿ ತೊಳಿತಾ ಇದ್ದೀನಿ ನೋಡಿ. ಎಷ್ಟು ಕ್ಲೀನಾಗಿ ಎಷ್ಟು ಚೆನ್ನಾಗಿ ಕಲರು ಶೈನಿಂಗ್ ಹೊಡಿತಾ ಇದೆ ಅಂತ. ಈಗ ಅಪ್ಲೈ ಮಾಡಿರೋದನ್ನೆಲ್ಲನೂ ಕೂಡ ನಾನು ಈಗ ತೊಳೆದು ತೋರಿಸ್ತೀನಿ ನೋಡಿ. ಹೆಚ್ಚಿಗೆ ಏನು ನಾವು ಉಜ್ಜೋವಂಥ ಅವಶ್ಯಕತೆ ಇಲ್ಲ, ತುಂಬಾ ನೀಟಾಗಿ ತುಂಬಾ ಚೆನ್ನಾಗಾಗುತ್ತೆ ನೋಡಿ. ದೀಪ ಇಲ್ಲಿ ವ್ಯತ್ಯಾಸ ನಿಮಗೆ ಗೊತ್ತಾಗ್ತಾ ಇರ್ಬೋದು. ಇದು ತೊಳೆದಿರೋದು, ಇದು ತೊಳೆದೇ ಇರೋದು ನೋಡಿ ಎಷ್ಟು ನೀಟಾಗಿ ಆಗಿದೆ ಅಂತ. ಅವೆಲ್ಲ ಒಣಗಿರುತ್ತೆ ಅಪ್ಲೈ ಮಾಡಿ ಬಿಟ್ಟಿರೋ ಕಾರಣದಿಂದ. ಆಮೇಲೆ ನಾವು ಪಾತ್ರೆ ತೊಳೆಯುವಂಥ ಬ್ರಷನ್ನು ತಗೊಂಡು ಅದರಿಂದ ಸ್ವಲ್ಪ ಲೈಟಾಗಿ ಉಜ್ಜಿಬಿಟ್ರೆ ಸಾಕು, ಎಲ್ಲನೂ ಕೂಡ ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ.
ನೋಡಿ ಎಷ್ಟು ಚೆನ್ನಾಗಿ ಹೊಳಿತಾ ಇದೆ ಅಂತ. ದೊಡ್ಡ ದೊಡ್ಡ ಪಾತ್ರೆಗಳಾಗಿರ್ಬೋದು, ಸಣ್ಣ ಸಣ್ಣ ಪಾತ್ರೆಗಳಾಗಿರ್ಬೋದು, ಎಲ್ಲದಕ್ಕೂ ಕೂಡ ಜಸ್ಟ್ ಒಂದು ಸ್ಪೂನು ತೊಗೊಂಡ್ಬಿಟ್ಟು ಆ ಪೇಸ್ಟನ್ನು ನಾವು ಎಲ್ಲದಕ್ಕೂ ಅಪ್ಲೈ ಮಾಡಿಬಿಟ್ಟು ಆಮೇಲೆ ಸ್ವಲ್ಪ ಉಜ್ಜಿದ್ವಿ ಅಂತಂದರೆ ತುಂಬ ನೀಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದು ಒಣಗಿದ ಮೇಲೂ ಕೂಡ ನಾವು ಒಂದು ಕಾಟನ್ ಬಟ್ಟೆ ತೊಗೊಂಡು ಒರೆಸಿ ಇಟ್ಟುಬಿಟ್ವಿ ಅಂತಂತಂದರೆ ಮತ್ತೆ ಕಲೆಗಳೇನೂ ಆಗೋದಿಲ್ಲ. ನಾವು ಹೇಗೆ ತೊಳೆದು ಇಟ್ಟಿರ್ತೀವೋ ಹಾಗೆಯೇ ನೀಟಾಗಿ ಚೆನ್ನಾಗಿ ಇರುತ್ತೆ ಫ್ರೆಂಡ್ಸ್. ಇದಕ್ಕೇನು ಹೆಚ್ಚಿಗೆ ನಾವು ಕಷ್ಟಪಡಬೇಕಂತೇನೂ ಇಲ್ಲ. ಮನೆಯಲ್ಲೇ ಇರೋ ಅಂಥ ಲಿಂಬೆಹಣ್ಣಿನ ಸಿಪ್ಪೆಗಳನ್ನ ಕುದಿಸ್ಕೊಂಡು ಇಟ್ಕೊಂಡು ಒಂದು ಬಾಟ್ಲಿಗೆ ತುಂಬಿಸಿ ಇಟ್ಕೊಂಡ್ವಿ ಅಂತಂದರೆ 1 ರೂಪಾಯಿನೂ ಕೂಡ ಖರ್ಚಿಲ್ದಿರ ಆರಾಮಾಗಿ ಮನೆಯಲ್ಲೇ ಈ ಪೇಸ್ಟನ್ನು ನಾವು ತಯಾರಿಸ್ಕೋಬಹುದು ಫ್ರೆಂಡ್ಸ್. ನೋಡಿ, ನೀಟಾಗಿ ಸುಮ್ಮನೆ ಲೈಟಾಗಿ ಉಜ್ಜಿದ್ರೆ ಸಾಕು, ಎಷ್ಟು ಕ್ಲೀನಾಗಿ, ಎಷ್ಟು ನೀಟಾಗಿ, ಎಷ್ಟು ಚೆನ್ನಾಗಿ ಆಗ್ತಾಯಿದೆ ಅಂತ. ಇನ್ನು ದೊಡ್ಡ ದೊಡ್ಡ ಪಾತ್ರೆಗಳನ್ನು ಕೂಡ ಇದೇ ಥರನೇ ತೊಳಿಬೋದು. ನೋಡಿ, ಇದು ಎಷ್ಟು ಕಿಲ್ಬು ಹಿಡ್ಕೊಂಡಿದೆ ಅಂತ. ಈ ಜಾಗದಲ್ಲಿ ಇನ್ನೊಂದು ಸ್ವಲ್ಪ ನಾವು ಅಪ್ಲೈ ಮಾಡಿಬಿಟ್ಟು ಇನ್ನೊಂದು ಸ್ವಲ್ಪ ಉಜ್ಜಿದ್ವಿ ಅಂತಂದರೆ ನೋಡಿ, ಇದರಿಂದ ಉಜ್ಜುತ್ತಾ ಇದ್ರೇ ಹೋಗ್ತಾ ಇದೆ ನೀಟಾಗಿ. ಈಗ ಹಬ್ಬಗಳೆಲ್ಲ ಬರುತ್ತೆ, ಅಂಥ ಸಂದರ್ಭದಲ್ಲೆಲ್ಲ ಜಾಸ್ತಿ ಹೊತ್ತು ನಮಗೆ ಇದನ್ನು ತಿಕ್ಕೊಂಡು ಕೂತ್ಕೊಳ್ಳೋಂಥ ಸಮಯ ಇರೋದಿಲ್ಲ. ಅಂಥ ಸಂದರ್ಭದಲ್ಲಿ ಜಸ್ಟ್ ನಾವು ಇದನ್ನು ಅಪ್ಲೈ ಮಾಡಿ ಬಿಟ್ಬಿಟ್ಟು ಆಮೇಲೆ ಅದನ್ನು ತಿಕ್ಕಿ ತೊಳೆದ್ವಿ ಅಂತಂದರೆ ಎಲ್ಲನೂ ಕೂಡ ನೀಟಾಗಿ ಆಗುತ್ತೆ ಫ್ರೆಂಡ್ಸ್. ನೋಡಿದ್ರಲ್ಲ, ಎಲ್ಲ ಎಷ್ಟು ಚೆನ್ನಾಗಿ ಆಗಿದೆ ನೋಡಿ. ಕೇವಲ ನಾನು 2 ಸ್ಪೂನ್ ಅಷ್ಟೇ ತೊಗೊಂಡಿದ್ದೆ. 2 ಸ್ಪೂನಲ್ಲಿ ಇಷ್ಟೊಂದು ಪಾತ್ರೆಗಳು ನಾನು ತೊಳ್ಕೊಂಡಿದ್ದೀನಿ ನೋಡಿ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಾಗಿದೆ ಅಂತ. ನೋಡಿ, ಇವಾಗ ಈ ಕುಂಕುಮದ ಬಟ್ಲು ಒಳಗಡೆ ಎಲ್ಲ ಗ್ರೀನ್ ಕಲರಾಗಿ ಕಿಲುಬು ಹಿಡ್ಕೊಂಡಿತ್ತು. ಅದು ನಾನು ನಿಮಗೆ ಆವಾಗಲೇ ಅಪ್ಲೈ ಮಾಡಿ ತೋರಿಸಿದ್ದೆ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ನೀಟಾಗಿ ಹೋಗಿದೆ ಅಂತ. ಈಗ ಇನ್ನು ನಾವು ಲಿಕ್ವಿಡ್ ಏನು ಮಾಡಿಟ್ಕೊಂಡಿದ್ವಿ, ಆ ಲಿಕ್ವಿಡು ಹೇಗೆ ಉಪಯೋಗಿಸೋದು ಅಂದರೆ, ಅಡುಗೆ ಮನೆಗಳಲ್ಲಿ ಸ್ಟೌವ್ ಮೇಲಾಗಿರ್ಬೋದು, ಗೋಡೆ ಸುತ್ತಲೂ ಆಗಿರ್ಬೋದು, ಎಲ್ಲಾದರೂ ಸಣ್ಣ ಸಣ್ಣ ಇರುವೆಗಳು ಆ ಥರ ಏನಾದರೂ ಆಗಿತ್ತು ಅಂತಂತಂದರೆ ಈ ಲಿಕ್ವಿಡ್ನ ಹಾಕಿಬಿಟ್ಟು ನಾವು ಒಂದು ಸ್ವಲ್ಪ ಅದನ್ನು ನೀಟಾಗಿ ಚೆನ್ನಾಗಿ ಉಜ್ಜಿಬಿಟ್ವಿ ಅಂತಂತಂದರೆ ಸ್ಟೌವು ಕೂಡ ತುಂಬ ನೀಟಾಗಿ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಹಾಗೆಯೇ ಗೋಡೆ ಸುತ್ತಲೂ ಕೂಡ ಇರುವೆಗಳಾಗಿರ್ಬೋದು ಅಥವಾ ಜಿಡ್ಡಾಗಿರ್ಬೋದು, ಏನೇ ಇದ್ರೂ ಕೂಡ ಅದು ಕೂಡ ತುಂಬ ಕ್ಲೀನಾಗಿ ನೀಟಾಗಿ ಹೊರಟೋಗ್ಬಿಡುತ್ತೆ ಫ್ರೆಂಡ್ಸ್. ನೋಡಿ, ಇಷ್ಟು ಒಂದು ಹಸಿ ಬಟ್ಟೆ ಮಾಡಿಬಿಟ್ಟು ಒರೆಸ್ಬಿಟ್ವಿ ಅಂತಂದರೆ ಅದು ಕೂಡ ಕ್ಲೀನಾಗಿ ಆಗುತ್ತೆ.
ಹಾಗಾಗಿ ಲಿಕ್ವಿಡು ಕೂಡ ಏನೂ ಹಾಳಾಗೋದಿಲ್ಲ. ಲಿಕ್ವಿಡು ನಾವು ಯೂಸ್ ಮಾಡ್ಬೋದು, ಹಾಗೆ ಪೇಸ್ಟು ಕೂಡ ಯೂಸ್ ಮಾಡ್ಬೋದು. ಹೇಗನ್ನಿಸ್ತು ಅಂತ ಹೇಳಿಬಿಟ್ಟು ನನಗೆ ಕಮೆಂಟ್ಸ್ನಲ್ಲಿ ತಿಳಿಸಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ Subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಷ್ಟೊತ್ತವರೆಗೂ ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್. ನಮಸ್ಕಾರ.